ಸನ್ಮಾನ್ಯ DKShivakumar ಸಾಹೇಬರು ಈ ಪ್ರಚಾರ ಭಾಷಣವನ್ನು ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ಬೋಲೋ ಭಾರತ್ ಮಾತಾ ಪಾರ್ಟಿ ಕಿ, SoniaGandhi ಕಿ, RahulGandhi ಕಿ, MallikarjunKharge ಕಿ. ಬಂಧುಗಳೇ, ಎಲ್ಲ ಸುಮ್ಮನೆ ಯಾರು ಕರೆಯಬೇಡ್ರಿ, ಸುಮ್ಮನೆ ಇರಬೇಕು. ಏ ಯಾವ ಜೈಕಾರನ ಬೇಡ, ಏನು ಬೇಡ, ಸುಮ್ಮನೆ ಏನ್ ಹೇಳ್ತೀನಿ ಕೇಳಿ. ಇನ್ನ 7 ಸಭೆಗೆ ಹೋಗ್ಬೇಕು, ಸ್ವಲ್ಪ ಸುಮ್ಮನೆ ಇರಿ ತಾಳ್ಮೆಯಿಂದ ಹುಡುಗರುಗಳು. ಬೇಡ ಬೇಡ ಬೇಡ, ತರ್ಲೆಗಳು ಅಷ್ಟೇ ನೀವೆಲ್ಲ. ಓಟ್ ಮಾತ್ರ ಹಾಕ್ಲಿಲ್ಲ, ಸುಮ್ಮನೆ ತರಲೆ ಆಡ್ಬೇಡಿ. ನಮ್ಮ ನಾಯಕರಾದಂತ ರಾಜ್ಯದ ಮುಖ್ಯಮಂತ್ರಿಗಳಾದಂತ Siddaramaiah ಸಾಹೇಬ್ರೆ, ಜಿಲ್ಲಾ ಸಚಿವರಾದಂತ, ನೀವೇನಾದ್ರು ಕಿರ್ಚಿದ್ರೆ ನಾನು ಎದ್ದೋಯ್ತೀನಿ. ನಾನು ಸುಮ್ಮನೆ ಬಾಯಿ ಇರೋ ನೀವೆಲ್ಲ. ನೀವು ಒಬ್ಬರೇ ಕೂತಿಲ್ಲ, ಕೂತಿಲ್ವೇನ ಎಲ್ಲ ಜನ ಅಲ್ಲಿ? ಸ್ವಲ್ಪ ಏನ್ ಹೇಳ್ತೀವಿ ಅಂತ ಕೇಳ್ಬೇಕು ನೀವು, ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಬಲ್ಲ ಬಂದು ಪಾಪ 15-20 ಸಾವಿರ ಜನ ಬಂದು ಇಲ್ಲಿ ಕೂತವ್ರೆ, ಒಂದ್ 12 ಜನ ಏನ್ ಕಿರ್ಚಿದ ತಕ್ಷಣ ಆಗೋಯ್ತು ಅಂತ ತಿಳ್ಕೊಬಿಟ್ರಾ? ತಟ್ಟೆ ಮರ ಏಟ್ ಹೊಡೆದಾಗ ಆಗ ನೋಡ್ತೀನಿ ನಾನು. ಜಿಲ್ಲಾ ಮಂತ್ರಿಗಳಂತ ಚಲುವರಾಯ ಸ್ವಾಮಿ ಅವರೇ, ಮಾಜಿ ಶಾಸಕರಂತ ಚಂದ್ರಶೇಖರ್ ಅವರೇ, ಮಾಜಿ ಮಂತ್ರಿಗಳಂತ ಸೋಮಶೇಖರ್ ಅವರೇ, ಪ್ರಕಾಶ್ ಅವರೇ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳಂತ ನರೇಂದ್ರ ಸ್ವಾಮಿ ಅವರೇ, ಶಿವಣ್ಣ ಅವರೇ, ನಮ್ಮ ಅಭ್ಯರ್ಥಿಯಾದಂತ ವೆಂಕಟರಮಣಗೌಡರು, ನಮ್ಮ ಸ್ಟಾರ್ ಚಂದ್ರು ಅವರೇ, ಜಿಲ್ಲಾ Congress ನ ಅಧ್ಯಕ್ಷರಂತ ಗಂಗಾಧರ್ ಅವರೇ, ಬ್ಲಾಕ್ Congress ಅಧ್ಯಕ್ಷರೇ, ಬಹಳ ಜನ ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ವೇದಿಕೆಯಲ್ಲಿದ್ದಾರೆ. ಜೊತೆಗೆ ನೂತನವಾಗಿ ಮಹಿಳಾ ಮತ್ತು ಯುವ ಘಟಕ, ಸೇವಾದಳ ಎಲ್ಲ ಘಟಕದ ಎಲ್ಲ ಪ್ರಮುಖ ಮುಖಂಡರುಗಳೇ, ನಾನು ಒಂದು 25-30 ವರ್ಷದಿಂದ ನಿಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕಿಗೆ, ಜಿಲ್ಲೆಗಲ್ಲ ತಾಲೂಕಿಗೆ ಬರ್ತಾ ಇದ್ದೀನಿ. ಅನೇಕ ಸಭೆಗಳಲ್ಲಿ ಪಾಲ್ಗೊಂಡಿದ್ದೇನೆ. ಬಹುಶಃ ನನ್ನ ಅನುಭವದಲ್ಲಿ ಇದೇ ಒಂದು ದೊಡ್ಡ ಸಭೆ ಅಂತೇಳಿ ನನಗೆ ಕಣ್ಣಿಗೆ ನನ್ನ ಕಣ್ಣು ಹೇಳ್ತಾ ಇದೆ.
ಇದರಲ್ಲಿ ಎಲ್ಲ ಲೀಡರ್ಗಳು ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕು. ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಈ ಸಭೆ ಎಲ್ಲ ಸೇರಿ ಜೊತೆಗೆ ಕೆಲಸ ಮಾಡ್ದಂಗೆ ಕಾಣ್ತಾ ಇದೆ. ಅದಕ್ಕೆ ಇಷ್ಟು ದೊಡ್ಡ ಸಭೆ ಸೇರಿದ್ದೀರಿ. ಸೊ ನೆಕ್ಸ್ಟ್ Congress MLA ಇಲ್ಲಿ ಆಯ್ತಾರೆ, ವೆಂಕಟರಮಣಗೌಡ ಗೆದ್ದೇ ಗೆಲ್ತಾರೆ ಅಂತ ಆತ್ಮವಿಶ್ವಾಸ ಇವತ್ತು ನನಗೆ ಕಾಣ್ತಾ ಇದೆ. ನಾನಿಲ್ಲಿಗೆ ಬರ್ಬೇಕಾದ್ರೆ ಚೆಲುವರಾಯ ಸ್ವಾಮಿ ಕೇಳ್ತಾ ಇದೆ, ಏನಪ್ಪ KR ಪೇಟೆ ಅಂದ್ರೆ ಬರೀ ಪುಟ್ಟಿ, ಖಾಲಿ ಟ್ರಂಕು, ನಾನು ನೋಡಿ ನೋಡಿ ಸುಸ್ತಾಗೋಗಿದ್ದೀನಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಈ ಸತಿ ಎಲ್ಲ ಬೂತ್ ವಾರ ಹಂಚ್ಬಿಟ್ಟಿದೀವಿ, ಹೋಬಳಿ ಲೀಡರ್ಗಳಿಗೆಲ್ಲ ಹಂಚಿದೀವಿ, ಎಲ್ಲರಿಗೂ ಒಂದೊಂದು ಭಾಗ 3 ಬೂತು, 2 ಬೂತು, 4 ಬೂತು, ಈಗ ಹಿಂಗೆಲ್ಲ ಪಂಚಾಯತಿ ಎಲ್ಲ ಹಂಚ್ಬಿಟ್ಟಿದೀವಿ, ಈ ಸತಿ ಬೇರೆ ರಾಜಕಾರಣ ಮಾಡ್ತಾ ಇದೀವಿ ಅಂತ. ಸೊ ನಾನು ಈಗ ಸ್ಟೇಜ್ ಮೇಲೆಲ್ಲ ಲೀಡರ್ಗಳು ಕೂತವ್ರೆ, ನಾನು ಆ ಲೀಡರ್ಗಳ ಬಗ್ಗೆ ನಂಬಿಕೆ ಇಲ್ಲ. ಈಗ ಯಾರು ಯಾವ ಬೂತಲ್ಲಿ ಲೀಡ್ ಕೊಡ್ತಾನೆ ಅವನು ಮಾತ್ರ ಲೀಡರ್ ಅಂತ ನಾನು ಮುಂದಕ್ಕೆ ಲೆಕ್ಕಾಚಾರ ಹಾಕೋದು. ನಾನು ಅವ್ರವ್ರ ಬೂತಲ್ಲಿ ಚಂದ್ರಶೇಖರ್ ನಿನ್ಗೂ ಹೇಳ್ತಾ ಇರೋದು ಇಷ್ಟೇ, ದೇವರಾಜಂಗೂ ಹೇಳ್ತಾ ಇರೋದು ಇಷ್ಟೇ, ದೇವರಾಜ್ಗೂ ಹೇಳ್ತಾ ಇರೋದು ಇಷ್ಟೇ. ಎಲ್ಲ ಯಾರು ಲೀಡರ್ಗಳಿದ್ದಾರೆ, ಎಲ್ಲ ಲೀಡರ್ಗಳಿಗೆ ಮಾಜಿ ಶಾಸಕರು ಇದ್ದಾರೆ, ಪ್ರಕಾಶ್ ಇದ್ದಾರೆ, ಎಲ್ಲ ಲೀಡರ್ಗಳಿಗೂ ನಾನು ಹೇಳೋದಿಷ್ಟೇ. ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸು, ಎಲ್ಲ ಲೀಡ್ರು, ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತಿ ಮೆಂಬರ್, ಏನೇನು ಹಂಚ್ಕೊಂಡಿದ್ದೀರಿ ಆ ಹಂಚ್ಕೊಂಡಿದ್ರಲ್ಲಿ ಆ ಬೂತ್ಗಳಲ್ಲಿ ಮೆಜಾರಿಟಿ ಬಂದಾಗ ಮಾತ್ರ ಲೀಡ್ರು, ಇಲ್ಲ ಅಂದ್ರೆ ನಮ್ಮ ಹತ್ರಕ್ಕೆ ಬರಕ್ ಹೋಗ್ಬೇಡಿ, ಈ ಖಾದಿ ಬಟ್ಟೆ ಬಿಟ್ಬಿಡಿ ಅಷ್ಟೇ ಅಷ್ಟೇ ಹೇಳ್ತಾ ಇರೋದು. ನಿಜ ಸ್ವತಃ ಅವ್ರ ಊರಿಗೆ ಅವನು ಮೆಜಾರಿಟಿ ಕೊಡ್ಲಿಲ್ಲ ಅಂದ್ರೆ ಸ್ಟೇಜ್ಗೆ ಯಾಕೆ ಬರ್ಬೇಕು ಅವನು? ಅಲ್ಲೇ ಕೆಳಗಡೆ ಕೂತ್ಕೊಳ್ಳೋದು ಮೇಲು. ನನಗೆ ಯಾವ ಬೂತ್ ಅಲ್ಲಿ ಲೀಡರ್ ಕೊಡ್ತಾನೆ ಅವನೇ ಲೀಡರ್ ನನ್ನ ಲೆಕ್ಕ, ಆಯ್ತಾ? ಆ ರೀತಿ ನೀವೆಲ್ಲ ಸೇರಿ ಕೆಲಸ ಮಾಡಬೇಕು. ಇವತ್ತು ಈ ಎಲೆಕ್ಷನ್ ಇದೆಯಲ್ಲ, ಈ ಹಾಸನ ಮತ್ತು ಮಂಡ್ಯ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡುವಂತ ಒಂದು ಚುನಾವಣೆ ಈ ಚುನಾವಣೆ. ಈ ಚುನಾವಣೆ ಜನತಾದಳ ಮುಗಿದೋಗ್ತಿತ್ತು. 18 ಸೀಟ್ ಬಂದ್ರು, ಏನ್ ನಾವೇ ಸೇರಿ ನಾವೇ ಕಿಂಗ್ ಮೇಕರ್ ಅಂತಿದ್ರು. ಅದಕ್ಕೆ ನಾನು Siddaramaiah ನವ್ರು ಹೇಳ್ದೋ, ಏನೆಲ್ಲ ಕೆಲವು ಎಲೆಕ್ಷನ್ ಮುಂಚಿತವಾಗಿ ಎಲ್ಲರೂ ಮಾತಾಡೋರು, ಇಲ್ಲ ಇಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಮಾತು ಕಡಿಮೆ ಮಾಡಿ, ಅವರು ಬೇಕಾಗ್ಬೋದು ಅಂದ್ರು. ನನಗೆ ಯಾವ ಕಾರಣಕ್ಕೂ ಬೇಡ, ಅವ್ರ ಜೊತೆ ಇಟ್ಕೊಂಡು ಸಂಸಾರನೂ ಬೇಡ, ನಂಟಸ್ತನೂ ಬೇಡ, ಜೋಡಿನೂ ಬೇಡ, ಈ ಜೋಡಿ ಎತ್ತು ಬೇಡ ಅಂತೇಳಿ ಜನರಿಗೆ ಹೇಳ್ದೆ, ನಮ್ಮ ಮತದಾರರಿಗೆ ಹೇಳ್ದೆ. ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ, ಏನಂತ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಸರ್ಕಾರ ರಚನೆ ಮಾಡಬೇಕು ಅಂತ ಶಕ್ತಿ ಕೊಡಪ್ಪ ಅಂತೇಳಿ ಚುನಾವಣಾ ಮುಂಚಿತವಾಗಿ ಹೇಳಿದೆ. 136 ಸೀಟು CongressParty ಗೆಲ್ತದೆ ಅಂತ. ಬಂತೋ ಇಲ್ವೋ? ಆದ್ರೆ ನನಗೆ ವಿಶ್ವಾಸ ಇತ್ತು ದೇವರಾಜ್ ಗೆಲ್ತೀನಿ ಅಂತ. ಯಾರ ಕಾಲಲ್ಲಿ ಹಿಡಿದ್ರೋ ಕೈ ಹಿಡಿದ್ರೋ ಗೊತ್ತಿಲ್ಲ, ದೇವರಾಜ್ ಸೋತೋಗ್ಬಿಟ್ಟ. ಇಲ್ಲಾಂದ್ರೆ 7ಕ್ಕೆ 7 CongressParty ಬರ್ತಿತ್ತು. ಇರ್ಲಿ, ಅದನ್ನ ಆಮೇಲೆ ಮಿಕ್ಕಿದ ವಿಚಾರ ಮಾತಾಡೋಣ. ಈಗ ತಮ್ಗೆ ನಾನು ಕೇಳೋದಿಷ್ಟೇ, ಇನ್ನೊಂದು ಸುವರ್ಣ ಅವಕಾಶ ನಿಮ್ಗೆ ಬಂದಿದೆ. ಇದು ಸ್ವಾಭಿಮಾನದ ಪ್ರಶ್ನೆ. ಹಿಂದೆ 8 ಚಲರಾಯ ಸ್ವಾಮಿ ಒಂದು ನಿಮಿಷ ಆಮೇಲೆ ಮಾತಾಡಿ ನೀವು. ಏ ನರೇಂದ್ರ ಸ್ವಾಮಿ ಆಮೇಲೆ. ಹಿಂದೆ 8ಕ್ಕೆ 8 ಜನತಾದಳದವ್ರು ಗೆದ್ದಿದ್ರು. ನಾನು ಬಂದು ಕುಮಾರಸ್ವಾಮಿ ಮಗಂಗೆ ಸಪೋರ್ಟ್ ಮಾಡಿದೆ, ವೋಟ್ ಕೊಡಿ ಅಂತ ಕೇಳಿದೆ. ಬಂದು ಮಂಡ್ಯದಲ್ಲಿ ಬಂದು ವೋಟ್ ಕೊಡಿ ಅಂತ ಕೇಳಿದೆ. ವೋಟ್ ಕೊಡಿ ಕೇಳಿದಾಗ ಜನ ಒಪ್ಪಲಿಲ್ಲ. ನಾನು ಗೆಲ್ತೇನೆ ಅಂತ ವಿಶ್ವಾಸ ಇತ್ತು, ನಮ್ದು ಕೊಲಿಷನ್ ಗವರ್ಮೆಂಟು. ಡೆಲ್ಲಿಯವರು ಹೇಳಿದ್ರು ಒಟ್ಟಿಗೆ ಹೋಗ್ಬೇಕು ಅಂತ. ಆದ್ರೆ 8 ಜನ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ, 8 ಜನ ಶಾಸಕರಿದ್ದಾಗ, 3 ಜನ ಮಂತ್ರಿ ಇದ್ದಾಗ, ಆಗ ನಮ್ಮ ಆ ಮಗ ಕುಮಾರಸ್ವಾಮಿ ಮಗ ಒಬ್ಬ ಹುಡುಗ, ಜನ ಒಪ್ಪಲಿಲ್ಲ. ಆಗುದಿಲ್ಲಪ್ಪ, ನಾವು ಲೋಕಲ್ಲೇ ಕೊಡ್ತೀವಿ, ಅಂಬರೀಷ್ ಧರ್ಮಪತ್ನಿಗೆ ಕೊಡ್ತೀವಿ ಅಂತೇಳಿ ಜನ ಎಲ್ಲ ಆವತ್ತಿನ ಕಾಲದಲ್ಲಿ Congress ಬೆಂಬಲಿತವಾದಂತ ಜನತಾದಳ ಅಭ್ಯರ್ಥಿನ ಸೋಲ್ಸಿದ್ರು. ಈಗ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಅಂತೇಳಿ ತಿರ್ಗಾ ಮಂಡ್ಯದಿಂದ ನಮ್ಮ ರಾಮನಗರಕ್ಕೆ ಬಂದ್ರು, ರಾಮನಗರದಿಂದ ಈಗ ಮಂಡ್ಯಕ್ಕೆ ಬಂದಿದ್ದಾರೆ. ಈಗ ನಾನು ಕುಮಾರಸ್ವಾಮಿ ಕೇಳ್ತಾ ಇರೋದು ಇಷ್ಟೇ, ನೀನು ಅಲ್ಲಿ ಕನಕಪುರದಲ್ಲಿ MP ಆಗಿದೆ, ನಿನ್ನ ಧರ್ಮಪತ್ನಿ DK Suresh ಮೇಲೆ ನಿಂತಿದ್ರು, ನಾನು ದೇವೇಗೌಡರ ಮೇಲೆ ನಿಂತು ಸೋತಿದ್ದೆ, ಕುಮಾರಸ್ವಾಮಿ ಮೇಲೆ ನಿಂತು ಅಸೆಂಬ್ಲಿ ಗೆದ್ದಿದ್ದೆ. ಅಲ್ಲಿ ನಿನಗೆ ಚೀಫ್ ಮಿನಿಸ್ಟರ್ ಮಾಡಿದ್ರು ಜನ.
ನಿಮ್ ತಂದೆನ ಪ್ರಧಾನಮಂತ್ರಿ ಮಾಡಿದ್ರು ಜನ, MLA ಮಾಡಿದ್ರು, ನಿನಗೆ ರಾಮನಗರ MLA ಮಾಡಿದ್ರು, ನಿಮ್ಮ ಹೆಂಡತಿನೂ MLA ಮಾಡಿದ್ರು, ನಿನ್ನೂ ಚನ್ನಪಟ್ಟಣ MLA ಮಾಡಿದ್ರು. ನಿನ್ನ ಸ್ವಂತ ಜನದ ಮೇಲೆ ನಿನಗೆ ವಿಶ್ವಾಸ ಇಲ್ಲದೆ ನಿನ್ನ ಪಾರ್ಟಿ, ನಿನ್ನ ಚಿಹ್ನೆನ, ತನ್ನ ಸ್ವಂತ ಚಿಹ್ನೆನ ನೇಗ ನಮ್ಮ ತೆನೆ ಎತ್ತ ಹೆಣ್ಮಗಳನ್ನ ನೀನು ಮಾರ್ಬಿಟ್ಟು ಎತ್ಕೊಂಡೋಗಿ ನಿನ್ನ ಬಾಮ ಇದನ್ನ Bangalore ರೂರಲಲ್ಲಿ ಬಿಜೆಪಿಗೆ ನಿಲ್ಲಿಸ್ಬಿಟ್ಟು ಇಲ್ಲಿ ಬಂದು ದಳದ ಸಿಂಬಲ್ ಅಲ್ಲಿ ನಿಂತಿದ್ಯಲ್ಲ, ಈ ಜನತಾ ದಳದ ಕಾರ್ಯಕರ್ತರು ಮುಂದಕ್ಕೆ ಅವ್ರ ಭವಿಷ್ಯ ಏನಾಗ್ಬೇಕು ಅನ್ನೋದನ್ನ ನೀವು ಉತ್ತರವನ್ನ ಈ ಸಂದರ್ಭದಲ್ಲಿ ಮಹಾ ಜನತೆಗೆ ಹೇಳ್ಬೇಕು. ನಾನು ಜನತಾ ದಳದ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಹುಷಾರಾಗಿರಿ. ಈ ಪಾರ್ಟಿ ಇರೋದು ಸಿದ್ಧಾಂತಕ್ಕಲ್ಲ, ನೀತಿಗಲ್ಲ, ಕಾರ್ಯಕರ್ತರಿಗಲ್ಲ, ಜನತೆಗಲ್ಲ, ಬರೀ ಕುಟುಂಬಕ್ಕೆ ಮಾತ್ರ ಪಾರ್ಟಿ ಮಾಡಿಕೊಂಡಿದ್ದಾರೆ. ಇದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದಕ್ಕೆ ನಿಮ್ಮ ಸ್ವಾಭಿಮಾನದ ಮತ ಇವತ್ತು ನಾವು ನಮ್ಮ ಸ್ಟಾರ್ ಚಂದ್ರು ವೆಂಕಟಣ್ಣಗೌಡರು ನಾಗಮಂಗಲದವರು ಹಸ್ತದ ಗುರ್ತನ್ನ ಎತ್ಕೊಂಡು ಬಂದಿದ್ದಾರೆ. ಈ ಹಸ್ತಕ್ಕೆ ಎಷ್ಟು ಶಕ್ತಿ ಇದೆ ಅಂತ ತಮ್ಗೆ ಗೊತ್ತಿದೆ. ನಾನು ಕುಮಾರಸ್ವಾಮಿಗೆ, ದೇವೇಗೌಡರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಿಮ್ಗೆ ಇಂಥ ಎಲ್ಲ ದೊಡ್ಡ ಏನು ಮಂಡ್ಯ ಜಿಲ್ಲೆ, ನನ್ ಜಿಲ್ಲೆ, ನನ್ ಜಿಲ್ಲೆ, ನನ್ ಜಿಲ್ಲೆ ಅಂತಿದ್ರಲ್ಲ, ನೀವು ಈ ಜಿಲ್ಲೆಗೆ ಮಾಡಿದಂತ ಯಾವ ಘನ ಕಾರ್ಯ ಅನ್ನೋದನ್ನ ದಯವಿಟ್ಟು ಬಿಡಿಸಿ ಹೇಳಬೇಕು. ಏನ್ ಮಾಡಿದಿರಿ ಅಂತ ಹೇಳ್ಬೇಕು, ಇಲ್ಲಿ ಏನ್ ಕಟ್ಟಿದಿರಿ ಅಂತ ಹೇಳ್ಬೇಕು, ಯಾವ ನೀರನ್ನ ಬರೋಕ್ಲಿಕ್ಕೆ, ಯಾವ ಅಂತರ್ಜಲ ಹೆಚ್ಚಲಿಕ್ಕೆ ಏನ್ ಮಾಡಿದಿರಿ? ಇಲ್ಲ ಕನ್ನಂಬಾಡಿ ಕಟ್ಟಿದ್ರು, ಇಲ್ಲ ಮೇಕೆದಾಟು ಕಟ್ಟಿದ್ರು, ಇಲ್ಲ ಹೇಮಾವತಿ ಕಟ್ಟಿದ್ರು. ಹೇಮಾವತಿ ಕಟ್ಟಿದ್ದು CongressParty, ನೀರ್ ತರ್ಲಿಕ್ಕೆ ಹೊಟ್ಟಿದ್ದು ಶ್ರೀಕಂಠಯ್ಯನವರು. ಇವತ್ತು ಕನ್ನಂಬಾಡಿ ಕಾಲ ಯಾರ ಕಾಲ? ಇದನ್ನೆಲ್ಲ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ರೈತನ ಮಗ ರೈತನ ಮಗ ಅಂತ ಬರೀ ಖಾಲಿ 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 ಮಾತಾಡೋದು ಏನು ಪ್ರಯೋಜನ ಇಲ್ಲ, ಬರೀ ಖಾಲಿ. ಏನಾಯ್ತು ಈ ಸಂದರ್ಭದಲ್ಲಿ ತಮ್ಗೆ ನಾನು ಹೇಳ್ತಾ ಇದ್ದೇನೆ, 136 ಜನ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. ಮಂಡ್ಯದಲ್ಲೂ ಕೂಡ ಈಗಾಗಲೇ ಒಂದು ಸೀಟ್ ಬಿಟ್ಟು ಇಲ್ಲಿ ಈ KR ಪೇಟೆ ಸೀಟ್ ಬಿಟ್ಟು ಎಲ್ಲಾ ಸೀಟ್ಗೆ ಆಶೀರ್ವಾದ ಮಾಡಿದ್ರಿ. ಆದ್ರೆ ನಾವೇನ್ ಮಾಡಿದ್ವು ನಿಮ್ಗೆ? ಈ ಬಡವರ ಬಗ್ಗೆ ಏನಾರು ಮಾಡಿ ಸಹಾಯ ಮಾಡಬೇಕು ಈ ಬಡವರಿಗೋಸ್ಕರ ಅಂತೇಳಿ 5 ಗ್ಯಾರಂಟಿಗಳನ್ನು ತಂದು, 5 ಗ್ಯಾರಂಟಿಯಿಂದ ಏನಾಯ್ತು? ಎಲ್ಲ ನನ್ನ ತಾಯಂದಿರ ಬದುಕು ಹಸನಾಗ್ತಾ ಇದೆ. ಎಲ್ಲ ನಮ್ಮ ರೈತರು ಯಾರು ಕರೆಂಟ್ ಬಿಲ್ ಕಟ್ಟಂಗಿಲ್ಲ. 5 ಗ್ಯಾರಂಟಿ, 5 ಗ್ಯಾರಂಟಿ ಹೇಳ್ದೋ ನಿಮ್ಗೆ, ಮಾತು ಕೊಟ್ಟಂತೆ ನುಡ್ದಂತೆ ನಡೆದೋ. ಇವತ್ತು ಅಂತ ಯಾವ್ದಾದ್ರು ಒಂದು ಕಾರ್ಯಕ್ರಮ ಇಲ್ಲ ಬಿಜೆಪಿಯವರಾಗ್ಲಿ ಜನತಾದಳದವರಾಗ್ಲಿ ಒಂದು ಅಂತ ಕಾರ್ಯಕ್ರಮ ತಮ್ಮ ಜೀವನದಲ್ಲಿ ಅಧಿಕಾರ ಇದ್ದಾಗ ಯಾರಿಗಾರು ಒಬ್ರಿಗೆ ಸಹಾಯ ಮಾಡೋದು ಹೇಳಿದ್ರೆ ನಾನು ಏನ್ ಬೇಕಾದ್ರೂ ಶಿಕ್ಷೆಗೆ ಒಳಗಾಗ್ತೇನೆ. ಏನ್ ಮಾಡುದು?
ಏನ್ ಅನುಕೂಲ ಮಾಡಿದ್ರು? ಅಧಿಕಾರ ಇದ್ದಾಗ ಏನು ಮಾಡಕ್ಕಾಗ್ಲಿಲ್ಲ, ಈಗ ಅಧಿಕಾರ ಇಲ್ಲದೆ ಹೋದಾಗ ಏನ್ ಮಾಡಕ್ಕಾಗ್ತದೆ? ಓಲಿ ಧ್ವನಿ ಏನಾದ್ರು ಎತ್ತಿದ್ರ? ಒಂದ್ ಬಾರಿ ಕುಮಾರಸ್ವಾಮಿ ಪಾರ್ಲಿಮೆಂಟ್ ಅಲ್ಲಿ ಹಿಂದೆ MP ಆಗಿ ಹೋಗಿದ್ರಲ್ಲ, ಆಗೇನಾದ್ರು ಮಾತಾಡಿದ್ರ? ರೇವಣ್ಣ ಮಾತಾಡಿದ್ರ? ದೇವೇಗೌಡರು ಯಾವ್ದಾದ್ರು ವಿಚಾರನ ಮಾತಾಡಿದ್ರ? ಈಗ ಬಹಳ ಗಳಸ್ಯ ಕಂಠಸ್ಯ. ಇನ್ನು ಒಂದು ವರ್ಷದಿಂದ ಇದೇ ಪ್ರಧಾನಮಂತ್ರಿಗಳು ಬಂದು ಏನ್ ಹೇಳಿದ್ರು? ತಂದೆ ಮಗಂಗೆ ಹುಷಾರು ಅಂತ ಹೇಳಿದ್ರು. ಯಡಿಯೂರಪ್ಪ ನನಗೆ ಏನ್ ಹೇಳಿದ್ರು? ಏ ಹುಷಾರಿ, ತಂದೆ ಮಕ್ಕಳು ಹುಷಾರ, ನೀನ್ ಸಪೋರ್ಟ್ ಮಾಡ್ಬೇಡ ಅಂತ ನನ್ಗೆ ಹೇಳಿದ್ರು. ಈಗ ಎಂತ ಪರಿಸ್ಥಿತಿ ಬಂದಿದೆ? ನಮ್ಮ ಗ್ಯಾರಂಟಿ ಜನರ ಬದುಕನ್ನ ಬದಲಾವಣೆ ಮಾಡ್ತಾ ಇದೆ. ನಿಮ್ಗೆಲ್ಲ 5 ಗ್ಯಾರಂಟಿಗಳಲ್ಲಿ ಇವತ್ತು ನಾವು ಬೆಳಗಾಮಲ್ಲಿ ಮೊದಲನೇ ಗ್ಯಾರಂಟಿ ಘೋಷಣೆ ಮಾಡಿದ ಗೃಹ ಜ್ಯೋತಿ ಅಂತ. ಎಲ್ಲರಿಗೂ ಕೂಡ ಉಚಿತವಾಗಿ 200 ಯೂನಿಟ್ ಕರೆಂಟು ಸಿಗ್ತಾ ಐತೆ. ನಿಮ್ಗೆಲ್ಲ ಝೀರೋ ಬಿಲ್ ಬರ್ತಾ ಐತೆ ತಾನೇ? ಬರ್ತಾ ಇದೆಯೋ ಇಲ್ಲೋ? ಹೆಣ್ಮಕ್ಳು ನನ್ನ ತಾಯಂದಿರಿಗೆ ಎರಡನೇ ಗ್ಯಾರಂಟಿ ಗೃಹಲಕ್ಷ್ಮಿ. ತಿಂಗಳಿಗೆ ಅಕೌಂಟ್ಗೆ ನೇರವಾಗಿ ಯಾವ ಮೀಡಿಯೇಟರ್ ಇಲ್ಲ, 2000 ರೂಪಾಯಿ ಬರ್ತಾ ಇದೆಯೋ ಇಲ್ಲೋ? ಕಷ್ಟಕ್ಕೆ ಅನುಕೂಲ ಆಗ್ತಾ ಇದೆಯೋ ಇಲ್ಲೋ? ಆಗ್ತಾ ಇದೆ, ಆಗ್ತಾ ಇದೆ. ಮೂರನೇ ಗ್ಯಾರಂಟಿ ಅನ್ನಭಾಗ್ಯ 10 ಕೆಜಿ. Siddaramaiah ನವರು ಹಿಂದಿನ ಸರ್ಕಾರದಲ್ಲಿ 5 ಗ್ಯಾರಂಟಿ, ಇದು ಒಂದು ಮೊದಲನೇದು ಅನ್ನಭಾಗ್ಯ ಅಂತ ಸಿಕ್ಕೊಟ್ರು 5 ಕೆಜಿ. ಈಗ 10 ಕೆಜಿ ಸೆಂಟ್ರಲ್ ಗವರ್ಮೆಂಟ್ ಅವ್ರು ಕೊಡಲ್ಲ ಅಕ್ಕಿ ಅಂದ್ರು, ತಗೋ ದುಡ್ಡು ಅಂತ ಅಂದ್ಬಿಟ್ಟು ಅದಕ್ಕೂ 5 ಕೆಜಿ ಅಕ್ಕಿ 5 ಕೆಜಿ ದುಡ್ಡು ಕೊಟ್ರು. ನಾಲ್ಕನೇ ಗ್ಯಾರಂಟಿ ಎಲ್ಲ ನನ್ನ ಹೆಣ್ಮಕ್ಳು ತಾಯಂದಿರು ಮಾವನ ಮನೆಗೆ ಹೋಗ್ಬೇಕು, ಅತ್ತೆ ಮನೆಗೆ ಹೋಗ್ಬೇಕು, ಮಕ್ಳು ಮನೆಗೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಫ್ರೀ ಬಸ್ ಅಂತ ಅನೌನ್ಸ್ಮೆಂಟ್ ಮಾಡ್ದು. ಎಲ್ಲಾರು ಇತ್ತದೇನ್ರಿ ಯಾವ್ದಾರು ರಾಜ್ಯದಲ್ಲಿ ಇಂಥ ಕಾರ್ಯಕ್ರಮ? ಎಲ್ಲೂ ಇಲ್ಲ. 5 ಗ್ಯಾರಂಟಿ. ಅದಕ್ಕೆ ಎಲೆಕ್ಷನ್ ಮುಂಚಿತವಾಗಿ ಹೇಳಿದೆ ನಾನು, ಹೆಗಡೆ ದೇವನಕೋಟೆಯಲ್ಲಿ ಭಾಷಣ ಮಾಡುವಾಗ ಹೇಳಿದೆ, ನಿಮ್ಮಲ್ಲೂ ಬಂದು ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಹಂಗೆ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದ ತಕ್ಷಣ ನಾನು Siddaramaiah ನವರು ಚಲುವರಾಯ ಸ್ವಾಮಿ ಕ್ಯಾಬಿನೆಟ್ಗೆ ಹೋಗಿ ಮೊದಲನೇ ದಿನನೇ ಮೊದಲನೇ ಗಂಟೆಲೆ ಈ 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದು ಈ ರಾಜ್ಯದ ಜನತೆಯ ಋಣವನ್ನ ತೀರಿಸಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. 52,000 ಕೋಟಿ ರೂಪಾಯಿ. ಈಗ ಬಿಜೆಪಿಯವರು, ಯಡಿಯೂರಪ್ಪನ ಪಾರ್ಟಿ, ಈ ಕುಮಾರಸ್ವಾಮಿ ಪಾರ್ಟ್ನರು, ದೇವೇಗೌಡರು ಪಾರ್ಟ್ನರು ಬಿಜೆಪಿ, ಅವ್ರು ಹೇಳಿದ್ರು, ಅದು ಯಾಕೆ ಬಂದು ಓಟ್ ಕೇಳ್ತಾ ಇದಾರೋ ನನ್ಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು, ಕಪ್ಪು ಹಣ ತಗೋಬತ್ತೀವಿ, ನೀವೆಲ್ಲ ಜನ್ಧನ್ ಅಕೌಂಟ್ ಓಪನ್ ಮಾಡಿ ನಿಮ್ಮ ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಹೇಳಿದ್ರು. ಹೇಳಿದ್ರು ಇಲ್ಲೋ? ಹೇಳಿದ್ರೋ ಇಲ್ವೋ? ದುಡ್ಡು ಬಂತ ನಿಮ್ಗೆ? ಸರಿಯಾಗಿ ಹೇಳ್ರಿ, ಆ ದುಡ್ಡು ಬಂದಿರ್ಬೇಕು. ಚಂದ್ರಶೇಖರ್ ಹಿಂಗ್ ಬಂದೇನೆ, ಚಂದ್ರಶೇಖರ್ ಒಬ್ಬಂಗ್ ಬಂದಿರ್ಬೇಕಿಲ್ಲಿ. ನಗ್ತಾವನೆ ಚಂದ್ರಶೇಖರ್, ಅವನಿಗೇನೋ ಸಪ್ರೇಟ್ ಆಗಿ ಬಂದಿರ್ಬೇಕು. ಅಮ್ಮ ತಾಯಿ, ನಿಮ್ಗೇನಾರು ಬಂತ 15 ಲಕ್ಷ? ನಮ್ದು 2,000 ಬರ್ತಾ ಇದೆಯಾ? ಬರ್ತಾ ಇದೆ ಅಂದ್ರೆ ಕೈ ಎತ್ತಿ ನಮ್ದು. ಬರ್ತಾ ಇದೆ ಅಂತೆ. ಹಂಗ ಏನಾರು 15 ಲಕ್ಷ ಬರ್ಲಿಲ್ಲ. ಓಲಿ ರೈತರಿಗೆ ಏನಾರು ಬೆಂಬಲ ಬೆಲೆ ಏನಾರು ಬಂತ? ಆದಾಯ ಡಬಲ್ ಆಯ್ತಾ? ಉದ್ಯೋಗ ಸಿಕ್ತಾ? ಯುವಕರಿಗೆ ಏನಾರು ಉದ್ಯೋಗ ನಿಮ್ಮ ಹಳ್ಳಿಲಿ ಬಂತ? ಇನ್ ಯಾಕೆ ಓಟ್ ಕೇಳ್ತಾ ಇದಾರೆ ಅವರು? ಏನ್ ಮಾಡಿದೀವಿ ಅಂತ ಓಟ್ ಕೇಳ್ತಾ ಇದ್ದಾರು? ಯಾವುದು ಇಲ್ಲ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ಬರೀ ಬಿಜೆಪಿ ಜನತಾದಳು ಬರೀ ಪುಟ್ಟಿ, ಖಾಲಿ ಟ್ರಂಕು. ಏನು ನಮ್ಮ ಇದನ್ನ ಅದೇನೋ ಹೇಳ್ತಾರಲ್ಲ ಸೊಪ್ಪು, ಯಾವ ಸೊಪ್ಪು? ಬೇವಿನ ಸೊಪ್ಪು. ಬರೀ ಪುಟ್ಟು ಬೇವಿನ ಸೊಪ್ಪು ನಂದೇ ಬೆಳಗೋ ಪೂಜಾರಿ ಅಂತ ಬರೀ ಖಾಲಿ ಟ್ರಂಕ್ ಹೊಡಿತಾ ಕೂತವನೆ ಕುಮಾರಸ್ವಾಮಿ, ಹೊಡಿತಾ ಕೂತಿದ್ದಾರೆ. ಏನಾಗುದಿಲ್ಲ. ಈಗ ಬಂದ್ಬಿಟ್ಟು ಅಯ್ಯೋ ನನ್ನೂರು, ನನ್ನ ರಕ್ಷಣೆ ಮಾಡಿ, ನನ್ನ ತಬಲಿ ಮಾಡಬೇಡಿ, ನಿಮ್ಗೋಸ್ಕರ ಹೋರಾಟ ಮಾಡ್ತೀನಿ. ಅಧಿಕಾರ ಇತ್ತಲ್ಲಯ್ಯ ನಿನಗೆ, ಈ ದೇಶದ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಲ್ಲಯ್ಯ, ಆಗ ಯಾಕೆ ಈ ಕೆ ಆರ್ ನಗರದವ್ರದ್ದು ಎಲ್ಲ MLAಗಳು ಕೊಟ್ಟಿದ್ರಲ್ಲ ನಿನಗೆ? ಕೃಷ್ಣ ಇಂದ ಹಿಡಿದು ಎಷ್ಟು ಜನ MLAಗಳು ನಿಮ್ ಪಾರ್ಟಿಯವ್ರು ಆಗಿದ್ರು, ಯಾರಿಗೂ ಏನು ಸಹಾಯ ಮಾಡಲಿಲ್ಲ. ಇಲ್ಲಿ ಎಲ್ಲ ಒಣಭೂಮಿ. ಯಾವ್ದಾದ್ರು ಏನಾದ್ರು ನೀರಾವರಿ ಸಣ್ಣ ಪಣ್ಣ ನಾಲೆ ಹರಿದಿದ್ರೆ Congress ಸರ್ಕಾರ ಇದ್ದಾಗ ಮಾತ್ರ. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಅಧಿಕಾರ ಇದ್ದಾಗ ನಿನ್ ಕೈಲಿ ಏನು ಮಾಡಕ್ಕಾಗ್ಲಿಲ್ಲ. ನನಗೆ ಈ ಜನಸಂಖ್ಯೆ ನೋಡಿದ್ರೆ, ಈಗ ತಾನೇ ನಾನು ಕೆ ಆರ್ ನಗರದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ, ಇದಾದ್ಮೇಲೆ ಮುಂದಕ್ಕೆ ಈ ಕಡೆ ಹೋಗ್ತಾ ಇದ್ದೀನಿ, ಶ್ರೀರಂಗಪಟ್ಟಣ, ಪಾಂಡವಪುರ, ಮಳವಳ್ಳಿ ಕಡೆ ಹೋಗ್ತಾ ಇದ್ದೀನಿ. ಮೊನ್ನೆ ಮಂಡ್ಯಕ್ಕೂ ನೀವೆಲ್ಲ ಬಂದಿದ್ರಿ, ಆ RahulGandhi ಬಂದಾಗ. ನಿಮ್ಮ ಜನಶಕ್ತಿ ನೋಡಿದ್ರೆ ಯಾವ ಕಾರಣಕ್ಕೂ, ನಿನ್ನೆ ಹಾಸನ್ಗೆ ಹೋಗಿದ್ದೆ, ಯಾವ ಕಾರಣಕ್ಕೂ ಹಾಸನದಲ್ಲಿ ಯಾರು ನಮ್ಮ Congress ಅಭ್ಯರ್ಥಿ ಪುಟ್ಟಸ್ವಾಮಿಗೌಡರು ಮೊಮ್ಮಗ ಗೆಲ್ಲೋದು ಖಚಿತ, ಇಲ್ಲಿ ಕುಮಾರಸ್ವಾಮಿ ಸೋಲುದು ನಿಶ್ಚಿತ. Bangalore ಗ್ರಾಮಾಂತರದಲ್ಲಿ ಅಳಿಯ ಏನಾಗ್ತಾರೆ? ಸೋಲು ಖಂಡಿತ. ಸೊ 3 ಜನ, ಅಳಿಯನೂ ಸೋಲ್ತಾನೆ, ಮೊಮ್ಮಗನೂ ಸೋಲ್ತಾನೆ, ಮಗನೂ ಸೋಲ್ತಾನೆ. ಮುಂದಕ್ಕೆ ದಳ ಆಗ್ಲೇ ಬಿಜೆಪಿ ಜೊತೆ ಮರ್ಜ್ ಮಾಡ್ತಾರೆ. ಅದಕ್ಕೆ ನಾನು ಹೀಗೆ ಹುಷಾರಾಗಿ ಈ ತಾಲೂಕಿನ ಬಿಜೆಪಿ ಕಾರ್ಯಕರ್ತರಿಗೂ ಹೇಳ್ತಾ ಇದ್ದೀನಿ, ನಾನು ದಳದ ಕಾರ್ಯಕರ್ತರಿಗೂ ಹೇಳ್ತಾ ಇದ್ದೀನಿ, ನಾವು ರೆಡಿಮೇಡ್ ಇದ್ದೀವಿ, ನಾವು ನಿಮ್ ಸೇವೆ ಮಾಡಕ್ಕೆ. ರೆಡಿಮೇಡ್ ಗಂಡು ಅಂತಾರಲ್ಲ, ಹಂಗೆ ನಾವು ನಿಮ್ ಸೇವೆ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ದೇವೆ. ನಮ್ ಸರ್ಕಾರ 5 ವರ್ಷ ಅಲ್ಲ, ಇನ್ನ 10 ವರ್ಷ ಈ ಸರ್ಕಾರ ಈ ರಾಜ್ಯದಲ್ಲಿ ಇದ್ದೇ ಇರ್ತದೆ.
ಈ ಸರ್ಕಾರ ಇದ್ದೇ ಇರ್ತದೆ. ನಾನು ಹೇಳಿದ್ನಲ್ಲ, ನಮ್ಮ ಕೈಯಲ್ಲಿರುವಂತ ಅಧಿಕಾರ, ಈ ಹಸ್ತ ಯಾವಾಗಲೂ ಕೂಡ ಹಸ್ರಾಗಿರ್ತದೆ. ಈ ಹಸ್ತ ಬಾಡೋಗುದಿಲ್ಲ. ಕುಮಾರಸ್ವಾಮಿ ತೆನೆ ಎತ್ತ ರೈತನ ಹೆಣ್ಮಗಳನ್ನ ಬಿಸಾಕ್ಬಿಟ್ಟಿದ್ದಾಳೆ, ಹೋಗಿ ಬಿಜೆಪಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ನಿಮ್ಮ ಮಂಡ್ಯದ ಮಹಾಜನತೆ, ಅನ್ನದಾನ ಕೊಡುವಂತ ಮಹಾಜನತೆ, ರೈತರ ಮಕ್ಕಳು ನೀವು. ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ಲಂಚ ಇಲ್ಲ, ಈ ರೈತನಿಗೆ ರಿಟೈರ್ಮೆಂಟ್ ಇಲ್ಲ. ಈ ರೈತನ ಬದುಕಿಸ್ಬೇಕು ಅಂತೇಳಿ ಈ ಮಂಡ್ಯ ಲೀಡರ್ಗಳೆಲ್ಲ ಸೇರಿ ಹೋರಾಟ ನನ್ನ ಮೇಲೆ. ನರೇಂದ್ರ ಸ್ವಾಮಿ, ಚಲುವರಾಯ ಸ್ವಾಮಿ ಎಲ್ಲ ಸೇರಿ ಗಲಾಟೆ ಏನಾರು ಮಾಡಿ ಆ ಶುಗರ್ ಫ್ಯಾಕ್ಟ್ರಿ ಮುಚ್ಚೋಯ್ತಾದೆ, ಹೊಸ ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಮಾಡಿಸ್ಬೇಕು ಅಂತೇಳಿ Siddaramaiah ನವರು ನನ್ನ ಮೇಲೆ ಈಗ ನಾವು ಮಾತು ಕೊಟ್ಟು ಅದಕ್ಕೆ ಹಣ ಇಟ್ಟು ಒಂದು ಮುಂದಕ್ಕೆ ಈ ಜಿಲ್ಲೆಯಲ್ಲಿ ಸರ್ಕಾರದ ಹೊಸ ಕಾರ್ಖಾನೆ ಮಾಡ್ತೇವೆ ಅಂತೇಳಿ ಈಗಾಗಲೇ ನಮ್ಮ ಬದ್ಧತೆಯನ್ನು ನಾವು ತೋರಿಸಿದ್ದೇವೆ. ಆದ್ರಿಂದ ತಾವು ಚಿಂತೆ ಮಾಡೋದು ಬೇಡ. ಈ ಜಿಲ್ಲೆಗೆ ಸಂಬಂಧಪಟ್ಟಂತ ಅನೇಕ ನೀರಾವರಿ ಯೋಜನೆಗಳಿಗೆ ಈಗಾಗಲೇ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ಮೇಕೆದಾಟು ಯೋಜನೆಗೆ ಆಲೆ ಹೋರಾಟ ಮಾಡ್ದು, ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ದಳದವ್ರು ಮಾಡಿದ್ರ, ಬೆಂಬಲ ಕೊಟ್ರ? ಕೊಡ್ಲಿಲ್ಲ. ಈಗ ದೇವೇಗೌಡರು ಮಾತಾಡ್ತವ್ರೆ, ಅವರು ಬಿಜೆಪಿ ರಿಕ್ವೆಸ್ಟ್ ಮಾಡ್ತಾರಂತೆ ಪ್ರೈಮ್ ಮಿನಿಸ್ಟರ್ಗೆ ಕೂಡಲೇ ಮಾಡ್ಬೇಕು ಅಂತ. ನಾವು ಮಾತಾಡುವಾಗ, ನಾವು ಹೋರಾಟ ಮಾಡಿದಾಗ ಅದಕ್ಕೆ ಟೀಕೆ ಮಾಡ್ತಾ ಇದ್ರು. ಮಿಸ್ಟರ್ ಕುಮಾರಸ್ವಾಮಿ, ನೀನು ರೈತರ ಪರವಾಗಿಲ್ಲ, ನಿನ್ ಬರೀ ಖಾಲಿ ಮಾತು, ಬರೀ ಬುಡುಬುಡಿಕೆ ಮಾತು. ಈ ಸಂಕಲ್ಪವನ್ನ ನಾವು ಮಾಡಿದ್ದೇವೆ. Congress ಸರ್ಕಾರ ಈ DKShivakumar ನೀರಾವರಿ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ. Siddaramaiah ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ನಮ್ಗೆ ಕೂಡಲೇ ನಮ್ಗೆ ನ್ಯಾಯಾಲಯದಿಂದ ಆದೇಶ ಸಿಗ್ತದೆ. ಇವತ್ತು ಮೇಕೆದಾಟು ಯೋಜನೆಯನ್ನ ಮಾಡಿ ಈ ಕಾವೇರಿ ಜಲಾನಯನ ಪ್ರದೇಶನ ರಕ್ಷಣೆ ಮಾಡುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನ ನಾನು ಬಹಳ ಕಡೆ ಹೋಗ್ಬೇಕು. ನಿಮ್ಮ ಮೇಲೆ ವಿಶ್ವಾಸ ಇದೆ, ನೀವೆಲ್ಲ ಶಕ್ತಿ ಕೊಡ್ತಿರ್ತಾನೆ. ಈಗ ಕೇಂದ್ರ ಸರ್ಕಾರ ನಮ್ಮ ಪಾರ್ಟಿ AICC party ಈಗ ಹೊಸ ವಸ್ತು 5 ಗ್ಯಾರಂಟಿ ಏನದು ಗೊತ್ತಾ? ಎಲ್ಲ ನನ್ನ ತಾಯಿಂದಿರಿಗೆ ನಾವು 24,000 ವರ್ಷಕ್ಕೆ. ಈಗ RahulGandhi, SoniaGandhi ಇನ್ನೊಂದು ಕಾರ್ಡ್ ಕಳಿಸ್ಕೊಟ್ಟಿದ್ದಾರೆ, ಮಹಾಲಕ್ಷ್ಮಿ ಯೋಜನೆ ಅಂತ. 1 ಲಕ್ಷ ರೂಪಾಯಿ. ಎಷ್ಟು ವರ್ಷಕ್ಕೆ? 1 ಲಕ್ಷ. ಯುವಕರಿಗೆ 1 ಲಕ್ಷ ಟ್ರೈನಿಂಗು. ಈಗ 3,000, 2,000, 3,000 ಕೊಡ್ತಾ ಇದ್ದೀವಿ. 36,000, ಅವರು 1 ಲಕ್ಷ ಅಂತ ಹೇಳವ್ರೆ. ಸಾಲ ಮನ್ನಾದ ಬಗ್ಗೆ ದಿನ ಕೂಲಿ ದಿನ ಮನೆ ನರೇಗಾಲಿ 400 ರೂಪಾಯಿ. ಆಮೇಲೆ ಶ್ರಮಿಕ ನ್ಯಾಯ ಮತ್ತು ಆರೋಗ್ಯಕ್ಕೆ ಇನ್ಸೂರೆನ್ಸ್ 25 ಲಕ್ಷ. ಝೀರೋ ಬಿಲ್ಲು, ಕರೆಂಟ್ಗೆ ಹೆಂಗ್ ಝೀರೋ ಬಿಲ್ಲು ಹಂಗೆ ಹಾಸ್ಪಿಟ್ಲ್ ಕೂಡ ಝೀರೋ ಬಿಲ್ ಅಂತೇಳಿ MallikarjunKharge ಅವರು, RahulGandhi ಅವರು ಹೇಳಿದ್ದಾರೆ. ನಾನು ಅನೇಕ ಕಡೆ ಪ್ರವಾಸ ಮಾಡಿದ್ದೇನೆ.
Congress ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರ್ತದೆ. ಈ ದೇಶದಲ್ಲಿ MallikarjunKharge ಮತ್ತು RahulGandhi ಅವರ ನಾಯಕತ್ವದಲ್ಲಿ ಚುನಾವಣೆ ನಡೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಸ್ಟಾರ್ ಚಂದ್ರು ಅಲ್ಲ ಅಭ್ಯರ್ಥಿ, ಇಲ್ಲಿ Siddaramaiah ನವರು, DKShivakumar, MallikarjunKharge ಅವರು ಅಭ್ಯರ್ಥಿ. ಇದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಂಡು ಸ್ಟಾರ್ ಚಂದ್ರು ಅವ್ರಿಗೆ ಆಶೀರ್ವಾದ ಮಾಡಬೇಕು. ಚಲುವರಾಯ ಸ್ವಾಮಿ ಅವ್ರ ಕೈ ಬಲಪಡಿಸ್ಬೇಕು. ನಿಮ್ಗೆ ನಿಮ್ಮ ಮುಂದಕ್ಕೆ ಈ ಕ್ಷೇತ್ರದಲ್ಲಿ Congress ಶಾಸಕರನ್ನು ಮಾಡ್ಕೊಳ್ಬೇಕು. ಅದಕ್ಕೆ ನೀವೆಲ್ಲ ಸೇರಿ ಸಿದ್ಧರಾಗ್ಬೇಕು. ನಿಮ್ ನಿಮ್ ಬೂತು ನೋಡ್ತೀನಿ, ನಿಮ್ ಬೂತಲ್ಲಿ ಲೀಡ್ ಇಲ್ಲ ಅಂದ್ರೆ ನೀವೆಲ್ಲ ಕಾಕಿ ಬಟ್ಟೆ ಬಿಟ್ಬಿಟ್ಟು ಲೀಡರ್ಗಳು ಅವ್ರಂಗೆ ಕೂತ್ಕೋಬೇಕು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.